ಈಗ ಕರ್ನಾಟಕದಲ್ಲಿ ಪ್ರತಿ ಜಿಲ್ಲೆಗೂ, ಪ್ರತಿ 30 ಕಿಲೋಮೀಟರ್ಗೂ, ಪ್ರತಿ 50 ಕಿಲೋಮೀಟರ್ಗೂ ತನ್ನದೇ ಆದ ಒಂದು ಭಾಷೆಯ ವೈವಿಧ್ಯತೆ ಇದೆ, ಜನಪದ ಸೊಗಡಿದೆ. ಗೀಗಿ ಪದ, ಲಾವಣಿ, ಕಂಸಾಳೆ, ಸೋಬಾನೆ ಪದ, ಅದ್ಭುತವಾದ ಪ್ರಕಾರಗಳಿದೆ ಜನಪದದಲ್ಲಿ. ಅದರಲ್ಲಿ ಕಾವ್ಯಗಳು ಕೂಡ ಇದೆ, ಕಥನ ಕಾವ್ಯಗಳು ಕೂಡ ಇದೆ. ಬಹಳ ಪ್ರಸಿದ್ಧಿ ಹೊಂದಿರುವಂತಹ ಕಾವ್ಯದಲ್ಲಿ ಮಂಟೇಸ್ವಾಮಿ ಕಾವ್ಯ ಒಂದು. ಎಲ್ಲಿ ಹೋದರೂ ಈ ಹಾಡನ್ನ ಹಾಡಿ ಅಂತ ಕೇಳ್ತಿರ್ತಾರೆ. ಮಂಟೇಸ್ವಾಮಿ ಕಾವ್ಯದ ಪೂರ್ಣ ಕಾವ್ಯ ಹಾಡೋಕ್ ಸಾಧ್ಯ ಆಗಲಿಲ್ಲ ಅಂದ್ರೂ ಕೂಡ ಕಾಲಜ್ಞಾನವನ್ನ ಹೇಳುವಂತ ಆ ಪ್ರಸಂಗದ ಒಂದು ತುಣುಕನ್ನ ನಿಮ್ಮ ಮುಂದೆ ನಾನು ಹಾಡ್ತಾ ಇದ್ದೀನಿ. ಆದಿಜ್ಯೋತಿ ಬನ್ನಿಯೋ ಪರಂಜ್ಯೋತಿ ಬನ್ನಿಯೋ ಅನ್ನೋ ಗೀತೆಯನ್ನ ಈಗ ನಿಮ್ಮ ಮುಂದೆ ಕೇಳಿ ಆನಂದಿಸಿ. ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ ಪ್ರಭು ಜ್ಯೋತಿ ಬನ್ಯೋ ಮಂಟೇದಲಿಂಗು ಬನ್ಯೋ ಅಯ್ಯ ಪದವನಾಡೋ ನಾಲ್ಗೆ ಮ್ಯಾಲೆ ಬಂದೊದಗೋ ಘನ ನೀಲಿ Siddayya Swamy Banyo ಮಂಟೇದ ಲಿಂಗಯ್ಯ ನೀವೇ ಬನ್ಯೋ. ಆದಿಜ್ಯೋತಿ ಬನ್ಯೋ ಪರಂಜ್ಯೋತಿ ಬನ್ಯೋ ಪ್ರಭು ಜ್ಯೋತಿ ಬನ್ಯೋ ಮಂಟೇದಲಿಂಗು ಬನ್ಯೋ ಅಯ್ಯ ವಾರದ ವಾರಕ್ಕೆಲ್ಲ ಬಂದೊದಗೋ ಧರ್ಮ ಗುರುವೇ ಸಿದ್ದಯ್ಯ ಸ್ವಾಮಿ ಬನ್ಯೋ ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. 12 ಕಂಡುಗ ಭಂಗಿ ಸೊಪ್ಪ ಧರಿಸಿ, 6 ಕಂಡುಗ ಹಸಿ ಸುಣ್ಣ ಬೆರೆಸಿ, ಅಯ್ಯ ಸಿದ್ಧ ಪಡಿಸಿದ ರಸವೋ ಅದು ನಾಗರಾಜನ ಇಸವೋ. ಸಿದ್ದಯ್ಯ ಸ್ವಾಮಿ.
Banyo ಪಾವಾಡ ಗೆದ್ದಯ್ಯ ನೀವೇ ಬನ್ಯೋ. ಅಯ್ಯ ಸಿದ್ಧ ಸಿದ್ಧರಿಗೆಲ್ಲ ನೀವು ಅತಿ ಮುದ್ದು ಘನ ನೀಲಿ Siddayya Swami Banyo ಮಂಟೇದ ಲಿಂಗಯ್ಯ ನೀವೇ ಬನ್ಯೋ. ಆದಿ ಒಳಗಣ ಜ್ಯೋತಿ, ಬೀದಿ ಒಳಗಣ ಜ್ಯೋತಿ, ಬಡವರ ಮನೆಗೂ ಜ್ಯೋತಿ, ಬಲ್ಲಿದರ ಮನೆಗೂ ನೀ ಜ್ಯೋತಿ, ಹೆತ್ತ ಮನೆಗೂ ನೀ ಜ್ಯೋತಿ, ಸತ್ತವರ ಮನೆಗೂ ನೀ ಜ್ಯೋತಿ. ಅಯ್ಯ ಆಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, Siddayya Swami ಬನ್ನಿ ಕಂಡಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ಕಂದ, ನೀಲಿ ಸಿದ್ದಪ್ಪಾಗಿ ಅಡ್ಡ ಬೆಟ್ಟಗಳ ಕಿತ್ತು ಹೊಲಗದ್ದೆ ಮಾಡಬೇಕು, ಗುಲಗಂಜಿಯಲ್ಲಿನ ಕೆಂಪು ಇಳಿತಾನೆ ಬರಬೇಕು, ಆರಕ್ಕೆ ನಿರ ಎಂಟು ಮೂರಕ್ಕಿಳಿಯಬೇಕು, ಮೂರಕ್ಕಿಳಿಯೋ ಮುಂಚೆ ಅರೆಗಳು ಕಾಣಬೇಕು, ಮಕ್ಕಳಿಲ್ಲದ ಬಂಜೆ ಮಕ್ಕಳಾಗಿರಬೇಕು, ಬೀದಿಲಿ ಬಿದ್ದಿರೋ ಮಕ್ಕಳು ಗದ್ದುಗೆ ಏರಬೇಕು, ಅಣ್ಣನ ಚಂದವ ನಾಳೆ ತಂಗಿನೇ ನೋಡಬೇಕು, ಅತ್ತಿಗೆಯನ್ನ ಮೈನ ಮದುವೆಯಾಗಬೇಕು. ಅಯ್ಯ ತಾನು ತಂದ ಸೊಸೆಯ ನಾಳೆ ಭಾವನೆ ಮದುವೆ ಆಗಬೇಕು. Siddayya Swami ಬನ್ನಿ ಕಂಡಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಕೇಳಪ್ಪ ನನ್ನ ಕಂದ, ಕೇಳಪ್ಪ ನನ್ನ ನೀಲಿ ಸಿದ್ದಪ್ಪಾಜಿ 7 ವರ್ಷದ ಬಾಲೆ ಋತುಮತಿಯಾಗಬೇಕು. 8 ವರ್ಷಕ್ಕೆ ಅವಳು ಜೋಡಿ ಮಕ್ಕಳಿರಬೇಕು. ಜೋಡಿ ತೊಟ್ಲ ಕಟ್ಟಿಕೊಂಡು ಜೋಗುಳ ಹಾಡಬೇಕು. ಅಯ್ಯ ಅತ್ತೆ ಮಾತು ಹಿಂದಾಗಬೇಕು, ಸೊಸೆಯ ಮಾತು ಮುಂದಾಗಬೇಕು. ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ನಂಬಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಪಪ್ಪ ಸಿದ್ದಯ್ಯ ಸ್ವಾಮಿ ಬನ್ನಿ ಕಂದಾಯದ ಒಡೆಯ. ಗುರುಲಿಂಗಯ್ಯ ದಯ ಮಾಡೋ. ಮಾಡಿದವರ ಮನವ ಬಲ್ಲೆ, ನೀಡಿದವರ ನಿಜವ ಬಲ್ಲೆ, ಸಿದ್ದಯ್ಯ ಸ್ವಾಮಿ ಬನ್ನಿ, ಸಿದ್ದಯ್ಯ ಸ್ವಾಮಿ ಬನ್ನಿ, ಸಿದ್ದಯ್ಯ ಸ್ವಾಮಿ ಬನ್ನಿ ಬನ್ನಿ. ಮಂಟೇಸ್ವಾಮಿಗಳ ನಮ್ಮೂರಲ್ಲಿ ಒಂದು ನಾಟಕ ನಡೀತಾ ಇತ್ತು. ಆ ನಾಟಕದಲ್ಲಿ ಭೀಮನ್ ಪಾತ್ರ ಮಾಡಿದವನು ಶಾಂತೆ ಕಾಂತೆ ಅಂತ ಹಾಡ್ತಿದ್ದ. ಹಾಡ್ತಿದ್ರೆ ಜನ ಒನ್ಸ್ ಮೋರ್ ಅಂದ್ರು. ಇನ್ನೊಂದ್ಸರಿ ಹಾಡ್ದ, ಒನ್ಸ್ ಮೋರ್ ಅಂದ್ರು. ಇನ್ನೊಂದ್ಸರಿ ಹಾಡ್ದ, ಒನ್ಸ್ ಮೋರ್ ಅಂದ್ರು. ಬೇರೆ ಪಾತ್ರ ಬರಲೇ ಇಲ್ಲ. ಇವನ್ಗೆ ಹಾಡಿ ಹಾಡಿ ಸುಸ್ತಾಯ್ತು. ಕೇಳ್ದ, ಏನ್ ಸರ್ ನಾನು ಅಷ್ಟು ಚೆನ್ನಾಗಿ ಹಾಡ್ತೀನಿ, ಒನ್ಸ್ ಮೋರ್ ಒನ್ಸ್ ಮೋರ್ ಅಂತ ಕೇಳ್ತಿದ್ರಲ್ಲ, ಏನ್ ಸರ್ ನಾನು ಅಷ್ಟು ಚೆನ್ನಾಗಿ ಹಾಡ್ತಿದ್ದೀನಿ ನಾನು? ಇಲ್ಲ ಇಲ್ಲ, ಅದನ್ ಏನ್ ಹಾಡ್ತೀಯ ಅದನ್ನ ಸರಿಯಾಗಿ ಹಾಡ್ತಕ್ಕ ಬಿಡೋದಿಲ್ಲ, ಒನ್ಸ್ ಮೋರ್ ಅಂದಿದ್ರು. ಹಂಗಿಲ್ಲಲ್ಲ, ಬೇರೆ ಬೇರೆ ಪ್ರಕಾರದ ಹಾಡುಗಳನ್ನ ಕೇಳೋಣಂತೆ.
Co-powered by Canara Bank. Together we can. Beverage partner Campa Energy. Energia Blast Superfast. Payments partner Bhim. Bharat का अपना पेमेंट्स ऐप सबसे भरोसेमंद और सुरक्षित। Session partner Shri Sai Gold Palace. Deepavali mega offer Nimma Sai Gold Palace Nalli.